ಸಾಮಾಜಿಕ ಸ್ತರವಿನ್ಯಾಸ ಅಂದ್ರೆ ಸೋಷಿಯಲ್ ಸ್ಟ್ರಾಟಿಫಿಕೇಶನ್. ಫಸ್ಟ್ ಕ್ವಶನ್, ಇಲ್ಲಿ ಫಸ್ಟ್ ನಿಮ್ಗೆ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇರುತ್ತೆ ಆಸ್ ಯೂಶುವಲ್ ಎಲ್ಲಾ ಚಾಪ್ಟರ್ ಅಲ್ಲೂ ಇದ್ದ ಹಾಗೇನೆ. ಸೊ ಮೊದಲನೇ ಪ್ರಶ್ನೆ ಏನು ಅಂತ ನೋಡೋಣ ಇವಾಗ. ಅಸ್ಪೃಶ್ಯತೆಯ ಆಚರಣೆಯನ್ನು ನಿಷೇಧಿಸಿದ ವಿಧಿ ಯಾವುದು ಅಂತ ಕೇಳಿದ್ದಾರೆ ಮಕ್ಕಳೇ. ಓಕೆ, ನಮ್ಮ ಸಂವಿಧಾನದಲ್ಲಿ ಅಸ್ಪೃಶ್ಯತೆಯನ್ನ ನಿಷೇಧ ಮಾಡಿದ್ದಾರೆ ಅಲ್ವಾ? ಸೊ ಆ ಅಸ್ಪೃಶ್ಯತೆಯನ್ನ ನಿಷೇಧ ಮಾಡಿರುವಂತಹ ವಿಧಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ಇಪ್ಪತ್ನಾಲ್ಕನೇ ವಿಧಿ, ಆಪ್ಷನ್ ಬಿ ನಲವತ್ತೆರಡನೇ ವಿಧಿ, ಆಪ್ಷನ್ ಸಿ ಹದಿನೇಳನೇ ವಿಧಿ ಮತ್ತು ಆಪ್ಷನ್ ಡಿ ಮೂವತ್ತನೇ ವಿಧಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಹದಿನೇಳನೇ ವಿಧಿ. ಹದಿನೇಳನೇ ವಿಧಿಯ ಪ್ರಕಾರ ಅಸ್ಪೃಶ್ಯತೆಯ ಆಚರಣೆಯನ್ನ ಭಾರತದಲ್ಲಿ ನಿಷೇಧಿಸಲಾಗಿದೆ.